ತುಂಬ ಈಸಿ ಆಗಿರೋದು, ಹಾಗೆ ಮನೇಲೇ ಹಾಕಬಹುದಾದಂತಹ ಕೊತ್ತಂಬರಿ ಸೊಪ್ಪು ಹೇಗೆ ಬೆಳೆಯೋದು. ನನಗೆ ತುಂಬ ಇಷ್ಟ ಪ್ಲ್ಯಾಂಟಿಂಗ್ ಅಂದರೆ. ಸೊ ಪ್ಲ್ಯಾಂಟಿಂಗ್ ಮಾಡೋಣ ಅಂತ ಕೊತ್ತಂಬರಿ ಸೊಪ್ಪು ಹಾಕಿ ಹೇಗೆ ಬರುತ್ತೆ ನೋಡಬೇಕಂತ ನಂಗೆ ಆಸೆ ಇತ್ತು. ಸೊ ಕೊತ್ತಂಬರಿ ಕಾಳನ್ನ ಹಾಕಿ ಕೊತ್ತಂಬರಿ ಸೊಪ್ಪು ಬರೋವರೆಗೂ ಬಿಡಲ್ಲ. ಸೊ ಇವತ್ತು ಪ್ಲ್ಯಾಂಟ್ ಹಾಕಿ, ಅಂದರೆ ಬೀಜ ಹಾಕಿದ್ದೀನಿ. ಅದ್ರದ್ದು ವೀಡಿಯೋನ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ನೆಕ್ಸ್ಟ್ ನಾನು ಫ್ರೀ ಆಗಿದ್ದೆ ಅಂತ ಕೊತ್ತಂಬರಿ ಬೀಜ ಬರುತ್ತೆ ಗೊತ್ತಾ, ಕೊತ್ತಂಬರಿ ಕಾಳು, ಅದನ್ನು ಹಾಕೋಣ ಅಂತ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಬರ್ಸೋಣ ಅಂತ. ಹೇಗೆ ಹಾಕೋದು ಅಂದರೆ, ಸೊ ಪಾಟಲ್ಲಿ ಮಣ್ಣು ತಗೋಬೇಕು. ನೆಕ್ಸ್ಟ್ ಕೊತ್ತಂಬರಿ ಕಾಳು ಹೇಗಿರುತ್ತೆ ತೋರಿಸ್ತೀನಿ, ಗೊತ್ತು ಆಲ್ಮೋಸ್ಟ್ ಎಲ್ಲರಿಗೂ. ಕೊತ್ತಂಬರಿ ಕಾಳು ಇದನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಬರ್ಸೋದೇ ನನ್ನ ನೆಕ್ಸ್ಟ್ ಚಾಲೆಂಜ್. ಒಂದೊಂದೇ ಹಾಕೋಣ ಕೊತ್ತಂಬರಿ ಕಾಳನ್ನ. ಎಷ್ಟು ಕೊತ್ತಂಬರಿ ಸೊಪ್ಪು ಬೇಕು ಅಷ್ಟು ಕೊತ್ತಂಬರಿ ಕಾಳು ಹಾಕಬೇಕು. What is this? ಪ್ರಕೃತಿ ಎಷ್ಟು ವಿಸ್ಮಯ ಅಲ್ವಾ? ಇಲ್ಲಿ ಮಣ್ಣಿಗೆ ಸುಮ್ಮನೆ ಒಂದು ಯಾವುದೋ ಬೀಜ ಇಟ್ಟರೆ ಗಿಡ ಬರೋದಂತೆ. ಅಮೇಝಿಂಗ್. ಸೊ ಇದನ್ನು ಮುಚ್ಚಬೇಕು. ಮುಚ್ಚಿಬಿಟ್ಟು ಈ ಥರ ಸ್ವಲ್ಪ ನೀರು ಹಾಕ್ತೀನಿ ಮುಚ್ಚು ಮೇಲೆ.
ಇಲ್ಲಿ ಇಟ್ಟರೆ
ಮಾತಾಡಬೇಡಿ, ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಸೊ ಈ ಥರ ಮುಚ್ಚಿಬಿಟ್ಟು ಸುಮ್ಮನೆ ಮೇಲ್ಮೇಲೆ ಅಷ್ಟೇ ನೀರು ಹಾಕಬೇಕು, ಜಾಸ್ತಿ ಹಾಕಬಾರ್ದು.
ಸೊ ಇವಾಗ ನೀರು ಹಾಕಾಯ್ತು. ಇದನ್ನು ಒಂದು ಕಡೆ ನೀಟಾಗಿ ಪ್ಲೇಸ್ ಮಾಡ್ತೀನಿ. ತುಂಬ ಮಳೆಗಾಲ, ಸ್ವಲ್ಪ ಮಳೆ ಬರೋದ್ರಿಂದ ಇದನ್ನು ಸೇಫಾಗಿ ತುಂಬ ಇದರಲ್ಲಿ ಇಡಲ್ಲ, ಓಪನ್ ಏರಿಯಾದಲ್ಲಿ, ಕ್ಲೋಸ್ ಏರಿಯಾದಲ್ಲಿ ಇಡ್ತೇನೆ. ಇದು ನನ್ನ ಕೊತ್ತಂಬರಿ ಪ್ಲ್ಯಾಂಟ್ದು ಪಾಟು. ನೋಡೋಣ ಎಷ್ಟು ದಿನಕ್ಕೆ ಕೊತ್ತಂಬರಿ ಸೊಪ್ಪು ಬರುತ್ತೆ ಅಂತ. ಕೊತ್ತಂಬರಿ ಸೊಪ್ಪು ಬರೋವರೆಗೂ ಬಿಡೋದಿಲ್ಲ. ಇದು ನಂದು ಎರಡನೇ ಪ್ಲ್ಯಾಂಟು. ಇದು ನನ್ನ ಫಸ್ಟ್ ಪ್ಲ್ಯಾಂಟು, ನೆನ್ನೆ ತೊಗೊಬಂದಿದ್ದು ಗುಲಾಬಿ, ಅಂದರೆ ರೋಸ್, ಪಿಂಕ್ ರೋಸ್. ಸೊ ಇದು ನೆನ್ನೆ ತಂದಿದ್ದಿದ್ದು. ಇದಕ್ಕೆ ಸ್ವಲ್ಪ ನೀರು ಯಾರೋ ಹಾಕಿ, ನಾನೇ ಹಾಕಿದ್ದೀನಿ, ಮರ್ತೋಗಿದೆ. ನೀರು ಹಾಕಿದ್ದೀನಿ. ಇದು ಕೊತ್ತಂಬರಿ ಕಾಳು. ಸೊ ನೋಡಬೇಕು ಎಷ್ಟು ದಿನ ಆದಮೇಲೆ ಬರುತ್ತೆ ಅಂತ. ಇದ್ರ ಮೇಲೆ ಡೈಲಿ ಇಲ್ಲಿ ಫುಲ್ಲು ಫಿಲ್ ಮಾಡಬೇಕು ಅಂತ ನಂಗೆ ಆಸೆ.